ಸ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಯುಗೇ. ಪರಮ ಪವಿತ್ರವಾದ ಮಹಾರಾಧನೆಯ ಪುಣ್ಯಾರಾಧನೆಯ ಮೂರನೇ ದಿವಸ ಇವತ್ತು. ಇವತ್ತಿನ ವಿಷಯ ನಿಜವಾಗಿಯೂ ಕೂಡ ನಾವೆಲ್ಲ ನಿತ್ಯ ಜೀವನದಲ್ಲಿ ಆಚರಣೆ ಮಾಡಬೇಕಾದ ಸಂಗತಿ. ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಏನಿದರ ಅರ್ಥ? ಧರ್ಮೋ ರಕ್ಷತಿ ರಕ್ಷಿತಃ ಅಂದ್ರೆ ಏನರ್ಥ? ಧರ್ಮ ರಕ್ಷತಿ, ಧರ್ಮವು ನಮ್ಮನ್ನ ರಕ್ಷಣೆ ಮಾಡುತ್ತೆ. ಯಾರನ್ನ? ರಕ್ಷತಃ, ಯಾರು ಧರ್ಮವನ್ನ ರಕ್ಷಣೆ ಮಾಡಿದ್ದಾರೋ ಅವರನ್ನ ಧರ್ಮ ರಕ್ಷಣೆ ಮಾಡುತ್ತೆ. ಧರ್ಮ ಏವ ಹತೋಹಂತಿ, ಯಾರು ಧರ್ಮವಂತರಲ್ಲವೋ ಅವರನ್ನ ಆ ಧರ್ಮವೇ ನಾಶ ಮಾಡುತ್ತೆ ಅಂತ. ಆದ್ದರಿಂದ ಉಪನಿಷತ್ತುಗಳು ಹಾಗೂ ಮಹಾಭಾರತ ಆದೇಶವನ್ನ ಮಾಡ್ತಾ ಇದೆ, ಧರ್ಮವಂತರಾಗಿ ಬಾಳಿ ಅಂತ. ಕೃತ ತ್ರೇತ ದ್ವಾಪರ ಕಲಿಯುಗಗಳಿಂದ ಒಂದು ವಿಷಯ ಇದೆ, ಅದು ಯಾವುದು ಅಂದ್ರೆ ಚತುರ್ವಿಧ ಪುರುಷಾರ್ಥ ಅಂತ. ಅವುಗಳನ್ನ ಏನು ಹೇಳ್ತಾರೆ? ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಹೇಳ್ತಾರೆ. ಹಾಗಾದ್ರೆ ಇಲ್ಲಿ ವ್ಯತ್ಯಾಸ ಇದೆ. ಮೊದಲು ಅರ್ಥವನ್ನಿಟ್ಟಿಲ್ಲ, ಮೊದಲು ಕಾಮವನ್ನಿಟ್ಟಿಲ್ಲ, ಮೊದಲು ಮೋಕ್ಷವನ್ನಿಟ್ಟಿಲ್ಲ. ಪುರುಷಾರ್ಥ ಬೇಕಾದದ್ದೇ ಮೋಕ್ಷ. ಆದರೆ ಪ್ರಾಚೀನರು ಇಟ್ಟದ್ದು ಏನು ಅಂದ್ರೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಇಟ್ರು. ಯಾಕಿಟ್ರು ಅಂದ್ರೆ ಧರ್ಮದ ತಳಹದಿಯಲ್ಲಿ, ಧರ್ಮದ ದಾರಿಯಲ್ಲಿ ಅರ್ಥ ಕಾಮಗಳನ್ನ ಬಳಸಿದಾಗ ಮೋಕ್ಷ ತಾನೇ ತಾನಾಗೆ ಆಗತ್ತೆ. ಹಾಗಾದರೆ ಆ ಧರ್ಮ ಯಾವುದು? ಆ ಧರ್ಮ ಅಂದ್ರೆ ಏನು? ಆಗ್ತಾನೆ ಹಿಂದಿನ ಉಪನ್ಯಾಸಕರು ಹೇಳುವಾಗ ಸತ್ಯಂ ವದ ಧರ್ಮಂ ಚರ ಅಂತ ಹೇಳಿದ್ರು. ಇದು ಉಪನಿಷತ್ತು ಹೇಳುವಂತಹ ಮಾತು. ಹಾಗಾಗಿ ಧರ್ಮ ಅಂದ್ರೆ ಕೊಂಡುಕೊಳ್ಳೋದಲ್ಲ, ಧರ್ಮ ಅಂದ್ರೆ ಬಲವಂತವಾಗಿ ಹೇರೋದಲ್ಲ. ಯಾವುದು ಬಲವಂತವಾಗಿ ಹೇರಲ್ಪಡುತ್ತೋ ಅದು ಧರ್ಮ ಅಲ್ಲ. ಹಾಗಾದರೆ ಧಾರಣಾತ್ ಧರ್ಮ ಇತಿ ಉಚ್ಯತೆ. ಯಾವುದನ್ನ ಧರ್ಮ ಅಂತ ಹೇಳ್ತಾರೆ ಅಂದ್ರೆ ಯಾವುದು ಮನುಷ್ಯನನ್ನ ಪರಿವರ್ತನೆ ಮಾಡುತ್ತೋ, ಯಾವುದು ಮನುಷ್ಯನನ್ನ ಬದಲಾವಣೆ ಮಾಡುತ್ತೋ ಅದು ಧರ್ಮ.
ವಾಲ್ಮೀಕಿ ಪೂರ್ವಾಶ್ರಮದಲ್ಲಿ ಬೇಟೆಗಾರನಾಗಿದ್ದ, ಹಿಂಸೆಯನ್ನ ಮಾಡಿ ಜೀವನವನ್ನ ಮಾಡ್ತಾ ಇದ್ದ. ಅದು ಅವನಿಗೆ ಆವಾಗ ಧರ್ಮ ಆಗಿತ್ತು. ಆದರೆ ಗೊತ್ತಾಯಿತು, ಇದು ಧರ್ಮ ಅಲ್ಲ ಅಂತ ಗೊತ್ತಾಯಿತು, ಇದು ನ್ಯಾಯ ಅಲ್ಲ, ಇದರಿಂದ ಮಾನವರಿಗೆ ಹಿಂಸೆ ಆಗ್ತದೆ ಅಂತ ಗೊತ್ತಾಯಿತು. ಗೊತ್ತಾಗಿ ರಾಮನಾಮದ ಉಪದೇಶದಿಂದ ಏನಾದ? ಧರ್ಮವಂತನಾದ. ಆ ಧರ್ಮ ಏನಾಯ್ತು ಅಂದ್ರೆ, ರಾಮನಾಮದ ಉಪದೇಶ ಎನ್ನುವ ಧರ್ಮ ಅವನ ಜೀವನವನ್ನ ಬದಲಾವಣೆ ಮಾಡಿತು. ಬೇಟೆಗಾರನಾದವ ಮೊದಲು ಕವಿಯಾದ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷತಂ ಅಂತ ಹೇಳಿ ಮಧುರವಾದ ರಾಕ್ಷಸರವನ್ನ ಕೊಡ್ತಕ್ಕಂತಹ ವಾಲ್ಮೀಕಿ ಕೋಕಿಲಂ ಒಂದೇ, ವಾಲ್ಮೀಕಿ ಎನ್ನುವಂತಹ ಕೋಗಿಲೆಗೆ ನಮಸ್ಕಾರವನ್ನ ಮಾಡ್ತೇನೆ ಅಂತ ಹೇಳ್ತಾರೆ. ಹಾಗಾಗಿ ಯಾವುದು ನಮ್ಮ ಜೀವನದಲ್ಲಿ ಪರಿವರ್ತನೆಯನ್ನ ಮಾಡುತ್ತೋ ಅದು ಧರ್ಮ. ಹಾಗಾದರೆ ನಾವು ಧರ್ಮದಿಂದ ನಡೆದುಕೊಂಡರೆ ಆ ಧರ್ಮ ನಮ್ಮನ್ನ ರಕ್ಷಣೆ ಮಾಡುತ್ತೆ. ಕಂಡ ಕಂಡ ವಿಷಯವನ್ನ, ಕಂಡ ಕಂಡ ಭೋಗವನ್ನ, ಕಂಡ ಕಂಡ ಸಂಪತ್ತನ್ನ ಅಪೇಕ್ಷೆ ಮಾಡೋದು ಸಂಪತ್ತಲ್ಲ. ನಮ್ಮ ದೇಶದ ಮಹಾನ್ ದಾರ್ಶನಿಕರು ಆಚಾರ್ಯ ಶಂಕರರು, ಆಚಾರ್ಯ ರಾಮಾನುಜರ, ಆಚಾರ್ಯ ಮಧ್ವರು ಯಾವ ಧರ್ಮವನ್ನ, ಯಾವ ಹರಿಶರಣರು ಯಾವ ಧರ್ಮವನ್ನ, ಯಾವ ಹರಿದಾಸರು ಯಾವ ಧರ್ಮವನ್ನ ಪ್ರಚೋದನೆ ಮಾಡಿದ್ದಾರೆ, ಯಾವುದನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾರೆ, ಆ ಒಂದು ಧರ್ಮದ ಎರಡು ಮೂರು ಸಂಗತಿಗಳನ್ನು ನಾವು ಮೆಲುಕು ಹಾಕೋಣ. ಮೊದಲನೆಯದಾಗಿ ಸ್ವಾಮಿ ವಿವೇಕಾನಂದರು ಚಿಕಾಗೋ ನಗರಕ್ಕೆ ಹೋಗಿರ್ತಾರೆ, ವಿದೇಶಕ್ಕೆ ಹೋಗಿರ್ತಾರೆ. ಅವರ ದಿವ್ಯವಾದ ತೇಜಸ್ಸು, ಅವರ ಮುಖ ಕಾಂತಿ, ಅವರ ದೇಹ ಲಕ್ಷಣವನ್ನು ನೋಡಿ ಅಮೇರಿಕೆಯ ರಾಣಿ ಹೇಳ್ತಾಳೆ, ನಿಮ್ಮಿಂದ ಒಂದು ಮಗು ಬೇಕು ಅಂತ. ಅವಾಗ ವಿವೇಕಾನಂದರ ಮನಸ್ಸಿನಲ್ಲಿ ವಿವೇಕ ಉಂಟಾಗತ್ತೆ ವಿನಃ ವಿಕಾರ ಉಂಟಾಗುವುದಿಲ್ಲ. ಅವಾಗ ಅವರು ಹೇಳಿದ ಮಾತು, ಅವರು ಆಡಿದ ಧರ್ಮ ಏನು ಅಂದ್ರೆ, ನನ್ನಿಂದ ಒಂದು ಮಗುವನ್ನ ಪಡೆಯುವುದರ ಬದಲು ನನ್ನನ್ನೇ ಮಗು ಅಂತ ತಿಳ್ಕೊ. ಎಂತಹ ಉದಾತ್ತವಾದ ಚಿಂತನೆ, ಎಂತಹ ಧರ್ಮ ಇದು! ಭಾರತದ ಧರ್ಮ. ಏಷ ಧರ್ಮ ಸನಾತನಃ ಅಂತ ಹೇಳ್ತಾರೆ. ಇದು ಸನಾತನವಾದ ಧರ್ಮ. ಇದನ್ನ ಇವತ್ತಿನ ಯುವಕರು ಇವತ್ತಿನ ಯುವಕರು ಬೆಳಗಾದ ಕೂಡಲೇ ಪೇಪರ್ ನೋಡಿದ ತಕ್ಷಣ ಅತ್ಯಾಚಾರ ಅನ್ನೋ ಶಬ್ದ ಇಲ್ಲದೆ ಪೇಪರ್ ಇಲ್ಲವೇ ಇಲ್ಲ. ಸ್ವಾಮಿ ವಿವೇಕಾನಂದರ, ಶಂಕರಾಚಾರ್ಯರ ಈ ಜೀವನವನ್ನ ನಾವು ಅಳವಡಿಸಿಕೊಂಡಾಗ ಎಂದೂ ನಾವು ವಿಕಾರವನ್ನು ಹೊಂದೋದಕ್ಕೆ, ಅತ್ಯಾಚಾರವನ್ನ ಮಾಡೋದಕ್ಕೆ ಸಾಧ್ಯವಿಲ್ಲ. ಇದು ಒಂದು ನಿದರ್ಶನ. ಧರ್ಮದಿಂದ ನಾವು ನಡೆದುಕೊಂಡರೆ ಏನನ್ನೂ ಗೆಲ್ಲಬಹುದು, ಯಾವ ವಿಕಾರಕ್ಕೆ ಒಳಗಾಗೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ.
ಕೃಷ್ಣಾನಂದ ಶರಣರು ಅನೇಕ ಮಾರ್ಮಿಕವಾದ ಉದಾಹರಣೆಗಳನ್ನು ನೀಡಿದರು. ಅದರ ಜೊತೆಗೆ ನಾನೊಂದೆರಡು ಪೌರಾಣಿಕವಾದ ಚಿಂತನೆಯನ್ನ ಹೇಳುತ್ತೇನೆ. ಧರ್ಮ ಅನ್ನುವ ಹಾಗೆ ಪುರುಷ ಧರ್ಮ ಅಂತಿದೆ, ಸನ್ಯಾಸ ಧರ್ಮ ಅಂತಿದೆ, ಸ್ತ್ರೀ ಧರ್ಮ ಅಂತ ಇದೆ. ಇವತ್ತು ತುಂಬಾ ಜನ ಮಹಿಳೆಯರಿದ್ದೀರಿ. ಇವತ್ತು ನಮ್ಮ ದೇಶ, ನಮ್ಮ ಸಮಾಜ, ನಮ್ಮ ಸಂಸ್ಕೃತಿ ಇವತ್ತೇನಾದರೂ ಕೂಡ ಅದು ಉದ್ಧಾರವಾಗಬೇಕು, ಮನೆಯಲ್ಲಿ ಪರಿವರ್ತನೆ ಆಗಬೇಕು ಅಂತಾದರೆ ಅದು ಹೆಂಗಸರಿಂದ ಮಾತ್ರ. ಹಾಗಾಗೇ ದಾಸರು ಹೇಳ್ತಾರೆ, ಹೆಂಡತಿ ಸಂತತಿ ಸಾವಿರವಾಗಲಿ ದಂಡಿಗೆ ಬೆತ್ತ ಹಿಡಿಸಿದಳಯ್ಯ, ಆದದ್ದೆಲ್ಲ ಒಳಿತೇ ಆಯಿತು, ನಮ್ಮ ಶ್ರೀಧರನ ಸೇವೆಗೆ ಸಾಧನ ಸಂಪತ್ತಾಯಿತು, ಆದದ್ದೆಲ್ಲ ಒಳಿತೇ ಆಯಿತು ಅಂತ ಹೆಂಗಸರ ತ್ಯಾಗವನ್ನ, ಅವರ ಪಾತಿವೃತ್ಯವನ್ನ ದಾಸರು, ಪುರಂದರದಾಸರು ಪ್ರಶಂಸೆ ಮಾಡ್ತಾರೆ. ಅಂತಹ ಒಂದು ಘಟನೆ ಧರ್ಮದ ಬಗ್ಗೆ ಮಾರ್ಕಾಂಡೇಯ ಪುರಾಣ ನಿರೂಪಣೆಯನ್ನ ಮಾಡ್ತಾ ಇದೆ. ಮದಾಲಸ ಅನ್ನುವಂತಹ ಸ್ತ್ರೀ, ಮೈಮನ ರೋಮಾಂಚನ ಆಗತ್ತೆ. ಆ ಮದಾಲಸ ಅನ್ನುವಂತಹ ಸ್ತ್ರೀಯ ಗಂಡನಿಗೆ ಕುಷ್ಠರೋಗ ಉಂಟಾಗಿದೆ. ಕುಷ್ಠರೋಗ ಉಂಟಾದರೆ ಅವನು ಆಲೋಚನೆ ಮಾಡ್ತಾ ಇದ್ದಾನೆ. ಹೆಂಡತಿಗೆ ಹೇಳಿದ, ಸಂಜೆ ಆಗ್ತಾ ಇದೆ, ದೀಪ ಬೆಳಗುವ ಹೊತ್ತು, ದೀಪ ಆರಿಸು, ನಾನು ಇವತ್ತು ಸಾಯಂಕಾಲ ಒಬ್ಬ ಸ್ತ್ರೀಯನ್ನ ನೋಡಿದ್ದೇನೆ, ಆ ಮನೆಗೆ ನನ್ನನ್ನ ಕರೆದುಕೊಂಡು ಹೋಗು ಅಂತ. ನಾನೇ ಕರ್ಕೊಂಡು ಹೋಗ್ಲಿ, ನೀನು ಮಾಡೋದು ಅಧರ್ಮ ಅಂತ ಹೇಳಿಲ್ಲ ಅವಳು. ಪತಿ ಹೇಳೋದು ಧರ್ಮ, ಅವನು ಆಡಿದ್ದು ಧರ್ಮ, ಅದನ್ನ ಮಾಡೋದು ನನ್ನ ಧರ್ಮ ಅಂದುಕೊಂಡೇನ್ ಮಾಡ್ತಾಳೆ, ನಡೀಲಿಕ್ಕೆ ಬಾರದಿರುವ ಕುಷ್ಠರೋಗಿಯಾದ ಪತಿಯನ್ನ ಹೆಗಲ ಮೇಲೆ ಹೊತ್ತುಕೊಂಡು ಏನ್ ಮಾಡ್ತಾಳೆ ಅಂದ್ರೆ ಹೋಗ್ತಾಳೆ. ಹೋಗುವಾಗ ದಾರಿಯಲ್ಲಿ ಏನಾಯ್ತು, ಮಹಾಬೀದಿ, ರಾಜಬೀದಿ, ಹೋಗುವಾಗ ರಥಬೀದಿಯಲ್ಲಿ ಏನಾಯ್ತು ಅಂದ್ರೆ ಒಬ್ಬ ಋಷಿ ಅಣಿಮಾಂಡವ್ಯ ಅನ್ನುವಂತಹ ಋಷಿಗಳು ತಪಸ್ಸು ಮಾಡ್ತಾ ಇದ್ದಾರೆ. ತಪಸ್ಸು ಮಾಡುವಾಗ ಇವನ ತಲೆ ಏನಾಯ್ತು ಅಂದ್ರೆ ಆ ಋಷಿಗಳ ದೇಹಕ್ಕೆ ತಾಕ್ತು. ತಾಗಿದಾಗ ಋಷಿಗಳು ಮೊದಲೇ ನೋವಾಗಿತ್ತು, ಅಣಿ ಮಾಂಡವ್ಯ ಶೂಲಕ್ಕೇರಿಸಿದ್ದಾರೆ, ನೋವಾಗಿದೆ. ಆ ನೋವನ್ನೆಲ್ಲ ತಡೆದುಕೊಳ್ಳದೇನೆ ಆ ಸಿಟ್ಟನ್ನ ಏನ್ ಮಾಡಿದ್ರು ಅಂದ್ರೆ, ಯಾರ ತಲೆ ನನಗೆ ಬಡಿದಿದೆಯೋ ನಾಳೆ ಬೆಳಿಗ್ಗೆ ಸೂರ್ಯೋದಯ ಆಗೋದ್ರೊಳಗೆ ಅವನು ಸತ್ತು ಹೋಗಲಿ ಅಂತ ಶಾಪ ಕೊಟ್ರು ಮಾಂಡವ್ಯ ಋಷಿಗಳು. ಸರಿ, ಅವಾಗ ಆ ಪತಿವ್ರತ ಅಂತಾಳೆ, ಮದಾಲಸ ಅಂತಾಳೆ, ಹೌದು ಅಡ್ಡಿ ಇಲ್ಲ, ಏನ್ ಅಡ್ಡಿ ಇಲ್ಲ, ನಾಳೆ ಸೂರ್ಯೋದಯ ಆದ್ರೆ ತಾನೇ ನನ್ನ ಪತಿ ಸಾಯಬೇಕು, ನಾಳೆ ಸೂರ್ಯೋದಯ ಆಗೋದೇ ಬೇಡ. ಇದು ಪತಿವ್ರತೆಯ ಧರ್ಮ. ಅಕ್ಷರಶಃ ಮಾರನೇ ದಿವಸ ಏನಾಗ್ಲಿಲ್ಲ, ಸೂರ್ಯೋದಯ ಆಗ್ಲಿಲ್ಲ. ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಸಾವಿರಾರು ದಿವಸ ಸೂರ್ಯೋದಯ ಆಗ್ಲಿಲ್ಲ. ಜಗತ್ತಿನಲ್ಲೆಲ್ಲ ಹಾಹಾಕಾರ ಉಂಟಾಯಿತು.
ದೇವತೆಗಳೆಲ್ಲ ಬ್ರಹ್ಮದೇವರ ಬಳಿಗೆ ಹೋಗ್ತಾರೆ. ಅವಾಗ ಬ್ರಹ್ಮದೇವರು ಆ ಪತಿವ್ರತ ಸ್ತ್ರೀ ಹತ್ತಿರ ಬಂದು ಹೇಳ್ತಾ ಇದ್ದಾರೆ, ನೋಡಮ್ಮ, ಹೇಗಾದರೂ ಮಾಡಿ ಇದನ್ನ ನಿನ್ನ ಪಾತಿವ್ರತ್ಯ ಧರ್ಮವನ್ನ ಸಂಕೋಚ ಮಾಡು, ನಿನ್ನ ಪತಿಯನ್ನ ನಾವು ಬದುಕಿಸ್ತೇವೆ. ಹೇಗೆ ಬದುಕಿಸ್ತೇವೆ ಅಂತ ಹೇಳಿದ್ರೆ, ನೀನು ಚಾತುರ್ಮಾಸ್ಯದಲ್ಲಿ ಮಾಡಿದ ಬತ್ತಿಯ ಪುಣ್ಯವನ್ನ ಕೊಡು, ಆ ಒಂದು ಲಕ್ಷ ಬತ್ತಿಯನ್ನ ಮಾಡಿದ ಪುಣ್ಯವನ್ನ ಕೊಡು, ಅದರಿಂದ ನಿನ್ನ ಪತಿಯನ್ನ ಬದುಕಿಸ್ತೇವೆ ಅಂತ ಹೇಳಿ ಆ ಪತಿಯನ್ನ ದೀರ್ಘಾಯುಷ್ಯವಂತನ್ನಾಗಿ ಮಾಡ್ತಾರೆ. ಯಾವ ಬಲದಿಂದ ಅಂತ ಕೇಳಿದ್ರೆ, ಆ ಪತಿವ್ರತ ಸ್ತ್ರೀಯ ಪಾತಿವ್ರತ್ಯ ಧರ್ಮದಿಂದ ಏನಾಗುತ್ತೆ ಅಂತ ಕೇಳಿದ್ರೆ, ಅವನು ಪುನಃ ಜೀವಂತವಾಗ್ತಾನೆ. ಋಷಿ ಶಾಪ ಸುಳ್ಳಾಗತ್ತೆ ವಿನಃ ಯಾವ ಧರ್ಮದಿಂದ? ಪಾತಿವ್ರತ್ಯ ಧರ್ಮದಿಂದ. ಆದ್ದರಿಂದ ಯಾವುದು ನಮ್ಮನ್ನ ರಕ್ಷಣೆ ಮಾಡುತ್ತದೆ? ನಾವು ಮೃತರಾಗುವಾಗ ನಮ್ಮ ಹಿಂದೆ ನಾವು ಕೂಡಿಟ್ಟ ಸತಿ ಸುತರು ಸಂಪತ್ತು ಇತ್ಯಾದಿ ಯಾವುದೂ ಕೂಡ ನಮ್ಮ ಬರೋದಿಲ್ಲ, ನಮ್ಮ ಹತ್ತಿರ ನಮ್ಮ ಜೊತೆಗೆ ನಮ್ಮ ಹಿಂಬಾಲಕರಾಗಿ ಬರೋದಿಲ್ಲ. ಯಾವುದು ಬರ್ತದೆ ಅಂತ ಕೇಳಿದ್ರೆ, ನಾವು ಸಂಪಾದನೆ ಮಾಡಿದ ಧರ್ಮ ಮಾತ್ರ ನಮ್ಮ ಜೊತೆಗೆ ಬರ್ತದೆ, ಬೇರೆ ಯಾವುದು ಕೂಡ ಬರೋದಿಲ್ಲ. ಹಾಗಾಗಿ ಇದನ್ನ ಪತಿವ್ರತ ಧರ್ಮ ಅಂತ ಹೇಳ್ತಾರೆ. ಇವತ್ತು ಹೇಗಿದೆ ಕಾಲ? ಅಪ್ಪ ಅಮ್ಮ ಬ್ಯಾಡ, ಅವರ ಆಸ್ತಿ ಮಾತ್ರ ಬೇಕು. ಮುಂದುವರೆದು ಹೋದರೆ ಗಂಡ ಬ್ಯಾಡ, ಗಂಡನ ಆಸ್ತಿ ಮಾತ್ರ ಬೇಕು ಅನ್ನುವಂತಹ ಕಾಲದಲ್ಲಿ ಇಂತಹ ಪೌರಾಣಿಕ ಕಥೆಗಳೇನು ಮಾಡ್ತವೆ ಅಂದ್ರೆ ನಮ್ಮನ್ನ ಜೀವನದಲ್ಲಿ ಪರಿವರ್ತನೆಯನ್ನು ಮಾಡ್ತವೆ. ಇದುವೇ ನಿಜವಾದ ಧರ್ಮ. ಪಾಂಡವರನ್ನ ಕಾಡಿಗೆ ಕಳಿಸಿದ್ರು. ಹದಿಮೂರು ವರ್ಷ ಕಾಡಿಗೆ ಹೋದ್ರು ಪಾಂಡವರು. ಕೌರವರೆಲ್ಲ ಕುಣಿದ್ರು, ಓ ಪಾಂಡವರಿಗೆ ನಾವು ಶಿಕ್ಷೆ ಕೊಟ್ವು, ಅವರು ಕಾಡಿಗೆ ಹೋಗಿದ್ದಾರೆ, ಬೀದಿ ಪಾಲಾಗಿದ್ದಾರೆ ಅಂತ. ಸುಳ್ಳು. ಇದನ್ನೇ ಹೇಳ್ತದೆ ಮಹಾಭಾರತ ವನಪರ್ವ, ಧರ್ಮ ಏವ ಹತೋ ಹಂತಿ ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳಿ. ಪಾಂಡವರು ಕಾಡಿನಲ್ಲಿ ಹನ್ನೆರಡು ವರ್ಷ ಇದ್ದಾರಲ್ಲ, ಹೇಗೆ ಇದ್ದಾರೆ ಗೊತ್ತಾ? ಇದು ಧರ್ಮ. ಹೇಗೆ ಇದ್ರು ಅಂದ್ರೆ, ಪಾಂಡವರು ಪರಮಾತ್ಮನ ಆಶ್ರಯ, ಪರಮಾತ್ಮನಲ್ಲಿ ನಂಬಿಕೆ ಅನ್ನುವ ಶ್ರದ್ಧೆ ಅನ್ನುವ ಧರ್ಮ, ಇದರಿಂದ ಪಾಂಡವರು ಹೇಗಿದ್ದಾರೆ? ಕಾಡಿನಲ್ಲಿ ಹನ್ನೆರಡು ವರ್ಷ ಪ್ರತಿ ದಿವಸ ಎಂಬತ್ತು ಸಾವಿರ ಋಷಿಮುನಿಗಳಿಗೆ ಊಟ ಹಾಕ್ತಾ ಇದ್ದಾರೆ. ಪ್ರತಿ ದಿವಸ ಪ್ರತಿ ದಿವಸ ಎಂಬತ್ತು ಸಾವಿರ ಜನ ಋಷಿಮುನಿಗಳಿಗೆ ಅನ್ನ ಸಂತರ್ಪಣೆ, ಅನ್ನ ದಾಸೋಹ ನಡೀತಾ ಇದೆ. ಅಲ್ಲಿ ಸಾವಿರಾರು ಜನ ಋಷಿಗಳಿದ್ದಾರೆ. ಅವರ ಕಡೆಯಿಂದ ಹಗಲು ರಾತ್ರಿ ಉಪದೇಶವನ್ನು ಪಡಿತಾ ಇದ್ದಾರೆ. ಹಾಗಾಗಿ ಇದು ಯಾವ ಧರ್ಮದಿಂದ ಆಯಿತು? ಪಾಂಡವರು ಅನುಸರಣೆ ಮಾಡಿಕೊಂಡು ಬಂದ ಧರ್ಮದಿಂದ ಕಾಡಿನಲ್ಲಿ ಅವನೇನಾಗಿದ್ದಾರೆ? ಸುರಕ್ಷಿತರಾಗಿದ್ದಾರೆ. ಆದರೆ ನಾಡಿನಲ್ಲಿ ಇದ್ದ ಕೌರವರಿಗೆ ಧರ್ಮ ಇಲ್ಲ. ಆದ್ದರಿಂದ ಯಾವಾಗ ನಮಗೆ ಅಪಜಯ ಆಗುತ್ತೋ, ಯಾವಾಗ ನಮಗೆ ಅಪಾಯ ಆಗತ್ತೋ ಅಂತ ಅವರಿಗೆ ಭಯ ಇದೆಯೇ ವಿನಃ ನಿರ್ಭಯ ಇಲ್ಲ. ಕಾಡಿನಲ್ಲಿ ಇರುವ ಪಾಂಡವರಿಗೆ ಧರ್ಮವಂತರಾಗಿದ್ದಾರೆ, ಆದ್ದರಿಂದ ಅವರಿಗೇನಿದೆ, ಭಯ ಇಲ್ಲ. ನಾಡಿನಲ್ಲಿ ಸುಖ ಸಂಪತ್ತಿಗೊಂದಿಗೆ ಇದ್ದಾರೆ ಕೌರವರಿಗೆ, ಅವರಿಗೆ ಯಾವಾಗ ಹೆಜ್ಜೆ ಹೆಜ್ಜೆಗೂ ಕೂಡ ಏನಿದೆ ಅಂತ ಕೇಳಿದ್ರೆ ಭಯವೇ ಆವರಿಸಿಕೊಂಡಿದೆ. ಹಾಗಾಗಿ ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮವನ್ನ ನಾವು ರಕ್ಷಣೆ ಮಾಡಿದರೆ, ಧರ್ಮವನ್ನ ರಕ್ಷಣೆ ಮಾಡುವುದು ಅಂದ್ರೆ ಒಂದು ಡಬ್ಬೆಯಲ್ಲಿ ಹಾಕಿಡುವುದು ಅಂತ ಅಲ್ಲ. ಧರ್ಮವನ್ನ ರಕ್ಷಣೆ ಮಾಡೋದು ಅಂದ್ರೆ ನಾವು ಧರ್ಮವಂತರಾಗಿ ಇರೋದು ಎಂಬುದಾಗಿ ಅರ್ಥ. ಆ ಹಿನ್ನೆಲೆಯಲ್ಲಿ ಧರ್ಮ ಹೇಗೆ ಅವರನ್ನ ಕಾಪಾಡಿತ್ತು, ಇಷ್ಟು ಧರ್ಮವಂತರಾದ ಪಾಂಡವರನ್ನ ಧರ್ಮ ಹೇಗೆ ಕಾಪಾಡಿತ್ತು ಅನ್ನುವ ಒಂದು ನಿದರ್ಶನವನ್ನು ನೋಡಿದಾಗ ಆ ಧರ್ಮದ ಮಹತ್ವ ಏನು ಅಂತ ನಮಗೆ ಗೊತ್ತಾಗುತ್ತೆ. ಕುರು ಪಾಂಡವರ ಯುದ್ಧ ಆರಂಭ ಆಗಬೇಕು. ಕೌರವರ ಕಡೆಗೆ ಹನ್ನೊಂದು ಅಕ್ಷೋಹಿಣಿ, ಪಾಂಡವರ ಕಡೆಗೆ ಏಳು ಅಕ್ಷೋಹಿಣಿ. ಇನ್ನೇನು ಯುದ್ಧ ಆರಂಭ ಆಗಬೇಕು. ಆರಂಭ ಆಗಬೇಕು ಅನ್ನುವಾಗ ಧರ್ಮರಾಜ, ಅರ್ಜುನ, ನಕುಲ, ಸಹದೇವ ಏನ್ ಮಾಡ್ತಾರೆ? ಪಾದರಕ್ಷೆಯನ್ನು ಕಳಿಸ್ತಾರೆ, ಬಿಲ್ಲು ಬಾಣವನ್ನು ಕೆಳಗಿಡ್ತಾರೆ. ಕೆಳಗಿಟ್ಟೇನು ಮಾಡ್ತಾರೆ? ಭೀಷ್ಮಾಚಾರ್ಯರು ದ್ರೋಣಾಚಾರ್ಯರ ಬಳಿಗೆ ಹೋಗ್ತಾರೆ, ಕೈ ಮುಕ್ಕೊಂಡು ಹೋಗ್ತಾರೆ. ಎಲ್ರಿಗೂ ಗಾಬರಿ, ಪ್ರಾಯ ಕಾಂಪ್ರಮೈಸ್ ಮಾಡ್ಕೊಳ್ತಾರೆ ಏನೋ ಅಂತ. ಆದರೆ ಧರ್ಮರಾಜ ಹೋದವನೇ ಏನು ಮಾಡಿದ ಅಂತ ಕೇಳಿದರೆ ಭೀಷ್ಮ ದ್ರೋಣರಿಗೆ ಸಾಷ್ಟಾಂಗ ನಮಸ್ಕಾರವನ್ನ ಹಾಕಿದ. ನಮಸ್ಕಾರ ಹಾಕಿದಾಗ ಭೀಷ್ಮರ ಬಾಯಿಂದ ದ್ರೋಣರ ಬಾಯಿಂದ ಬಂದ ಮಾತೇನು ಗೊತ್ತಾ? ವಿಜಯೀಭವ, ವಿಜಯವನ್ನು ಹೊಂದ್ರಿ. ಇನ್ನೂ ಯುದ್ಧ ಆರಂಭ ಆಗೇ ಇಲ್ಲ, ಯುದ್ಧ ಆರಂಭ ಆಗೇ ಇಲ್ಲ. ಆವಾಗಲೇನೆ ಜಯ ಸಿಕ್ತು ಅವರಿಗೆ, ಜಯದ ಆಶೀರ್ವಾದ ಸಿಕ್ತು, ಮುಂದೆ ಜಯವೇ ಆಯಿತು. ಹಾಗಾದರೆ ಎಲ್ಲಿ ಧರ್ಮ ಇದೆಯೋ ಅಲ್ಲಿ ಜಯವಿದೆ. ಇದರ ಇನ್ನೊಂದು ಮುಖವನ್ನು ನೋಡೋಣ. ಪಾಂಡವರು ಬಂದು ಭೀಷ್ಮದ್ರೋಣನಿಗೆ ನಮಸ್ಕಾರ ಮಾಡಿದರೆ ಜಯದ ಆಶೀರ್ವಾದ ಸಿಕ್ತು, ಜಯ ಆಯಿತು. ಏಷ ಧರ್ಮ ಸನಾತನಃ, ಇದು ಧರ್ಮ, ಇದು ಸನಾತನ ಧರ್ಮ. ದುರ್ಯೋಧನ ಯುದ್ಧದ ಆರಂಭಕ್ಕಿಂತ ಮುಂಚೆ ಬರ್ತಾನೆ. ಎಲ್ಲಿ ಬರ್ತಾನೆ? ತನ್ನ ತಾಯಿಯಾದ ಗಾಂಧಾರಿಯ ಹತ್ತಿರ ಬರ್ತಾನೆ. ಗಾಂಧಾರಿಯ ಹತ್ತಿರ ಬಂದು ಅವನು ಹೇಳ್ತಾನೆ, ಅಮ್ಮ ಯುದ್ಧಕ್ಕೆ ಹೊರಡ್ತಾ ಇದ್ದೇನೆ, ನಿನ್ನ ಆಶೀರ್ವಾದ ಬೇಕು ಅಂತ. ಪ್ರಾಯ ಗಾಂಧಾರಿಯಂತಹ ಪತಿವ್ರತೆ ವಿಜಯವಾಗುವಂತ ಆಶೀರ್ವಾದ ಮಾಡಿದ್ರೆ ವಿಜಯ ಆಗ್ತಿತ್ತೇನೋ. ಆದರೆ ನಮ್ಮ ದೇಶಕ್ಕೆ ರಾಮಾಯಣ ಮಹಾಭಾರತ ಕೊಡುವಂತಹ ದೊಡ್ಡ ಕೊಡುಗೆ, ಇಂತಹ ಸಮ್ಮ ಸಂದರ್ಭದಲ್ಲೂ ಕೂಡ ಅವಳೇನ್ ಮಾಡ್ಲಿಲ್ಲ ಅಂದ್ರೆ ಧರ್ಮವನ್ನ ಮೀರ್ಲಿಲ್ಲ, ನಿನಗೆ ವಿಜಯ ಆಗ್ಲಿ ಅಂತ ಆಶೀರ್ವಾದ ಮಾಡ್ಲಿಲ್ಲ ದುರ್ಯೋಧನನಿಗೆ. ಗಾಂಧಾರಿ ಏನ್ ಹೇಳ್ತಾಳೆ? ಯತೋ ಧರ್ಮಸ್ತತೋ ಜಯ. ಎಲ್ಲಿ ಧರ್ಮ ಇದೆ ಅಲ್ಲಿ ಜಯ ಆಗತ್ತೆ, ನಿನ್ನಲ್ಲಿ ಧರ್ಮ ಇಲ್ಲ ನಿನಗೆ ಜಯವಾಗುವುದಿಲ್ಲ ಅಂತ ಯಾವ ತಾಯಿ ತಾನೇ ಹೇಳ್ತಾಳೆ. ಅಂತಹ ಮಹಾತಾಯಿ. ಇದು ಧರ್ಮದ ನೀತಿ, ಇದು ಧರ್ಮದ ಪಾಠ.
ಹಾಗಾಗಿ ಧರ್ಮ ರಕ್ಷತಿ ರಕ್ಷಿತಃ, ಧರ್ಮವನ್ನ ನಾವು ರಕ್ಷಣೆ ಮಾಡಿದರೆ, ಧರ್ಮವಂತರಾದರೆ ನಮ್ಮನ್ನ ಧರ್ಮ ಯಾವ ಕಾಲದಲ್ಲೂ ಕೂಡ ಕೈ ಬಿಡೋದಿಲ್ಲ. ಅಶ್ವತ್ಥಾಮಾಚಾರ್ಯರು ಉತ್ತರೇ ಗರ್ಭಕ್ಕೆ ಬ್ರಹ್ಮಾಸ್ತ್ರವನ್ನು ಬಿಟ್ಟಿದ್ದಾರೆ. ಆವಾಗ ಕುಂತಿ ದೇವಿ ಪ್ರಾರ್ಥನೆಯನ್ನ ಮಾಡ್ತಾಳೆ, ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ ಎಂಬುದಾಗಿ ಕೃಷ್ಣನ ಪ್ರಾರ್ಥನೆಯನ್ನು ಮಾಡ್ತಾಳೆ. ಹಾಗಾಗಿ ಭಗವಂತ ಏನ್ ಮಾಡಿದ? ಬ್ರಹ್ಮಾಸ್ತ್ರದಿಂದ ಮೃತಪ್ರಾಯವಾದ ಮಗುವನ್ನ ಬದುಕಿಸಿದ. ಯಾಕೆ? ಕುಂತಿ ಧರ್ಮವಂತಳು, ಕುಂತಿ ನೀತಿವಂತಳು. ಅವಳು ಕೇಳ್ತಾಳೆ, ಕೃಷ್ಣ ನನಗೆ ಸಂಪತ್ತು ಕೊಡಬೇಡಪ್ಪ, ಸುಖ ಕೊಡಬೇಡ, ಆಪತ್ತನ್ನೇ ಕೊಡು ಅಂತ ಕೇಳ್ತಾಳೆ. ವಿಪದಃ ಸಂತು ನಶ್ಯಶ್ವತ್ ತತ್ರ ತತ್ರ ಜಗತ್ಪತಿ. ಹೇ ಜಗತ್ಪತಿಯಾದ ಪರಮಾತ್ಮ, ನನಗೆ ಯಾವಾಗಲೂ ಕೂಡ ಆಪತ್ತನ್ನೇ ಕೊಡು ಅಂತ ಕೇಳ್ತಾಳೆ. ಯಾಕೆ? ಆಪತ್ತು ಬಂದಾಗ ಎಲ್ಲ ನಿನ್ನ ದರ್ಶನ ಆಗಿದೆ, ನಿನ್ನ ದರ್ಶನದಿಂದ ಆಪತ್ತು ಪರಿಹಾರವಾಗಿದೆ. ಇದು ಧರ್ಮವನ್ನ, ಇಂತಹ ಧರ್ಮವನ್ನ ನಮಗೆ ಮಹಾಭಾರತ ನಿರೂಪಣೆಯನ್ನ ಮಾಡ್ತಾ ಇದೆ. ಆದ್ದರಿಂದ ಯಾವ ಧರ್ಮ ಅಂತ ಹೇಳಿದರೆ ಯಾವುದು ನಮ್ಮ ಜೀವನದಲ್ಲಿ ಪರಿವರ್ತನೆ ಆಗುತ್ತೋ, ಆಗ ಕೃಷ್ಣಾನಂದ ಶಾಸ್ತ್ರಿಗಳು ಹೇಳಿದ್ರು, ಧರ್ಮ ಅಂದ್ರೇನು? ನಾವು ನೀವು ಪರಸ್ಪರವಾಗಿ ಸುಖವಾಗಿ ಇರೋದು. ಗಂಡ ಹೆಂಡತಿ ಇರ್ಬೋದು, ಅಪ್ಪ ಮಕ್ಕಳು ಇರ್ಬೋದು, ಅಣ್ಣ ತಮ್ಮಂದಿರು ಇರ್ಬೋದು, ಪರಸ್ಪರವಾಗಿ ಸುಖವಾಗಿ ಬಾಳೋದೇ ಧರ್ಮ. ಅದು ಬಿಟ್ಟು ಸಾಯೋ ತನಕ ನಿನ್ನ ಮುಖ ನಾ ನೋಡಲ್ಲ, ನನ್ನ ಮುಖ ನೀ ನೋಡಲ್ಲ ಅನ್ನೋದು ಧರ್ಮ ಅಲ್ಲ. ಇವತ್ತು ಆ ರೀತಿ ನಡೀತಾ ಇದೆ. ಕೆಲವರು ಹೇಳ್ತಾರೆ, ನಮ್ಮ ನಿಮ್ಮ ಭೇಟಿ ಇಲ್ಲಿ ಅಲ್ಲ, ಅಲ್ಲೇ ಮೇಲೇನೆ ನಮ್ಮ ನಿಮ್ಮ ಭೇಟಿ ಅಂತ ಹೇಳ್ತಾರೆ. ಹಾಗಲ್ಲ, ಸೌಹಾರ್ದಯುತವಾದ ರಾಮ ಲಕ್ಷ್ಮಣ ಭರತ ಶತ್ರುಘ್ನರಂತಹ ದೇಶ ಇದು. ಈ ದೇಶದಲ್ಲಿ ಇಂತಹ ಧರ್ಮ. ಹಾಗಾಗಿ ಪ್ರಹ್ಲಾದರಾಜರು ಯಾವ ಧರ್ಮವನ್ನ ಅನುಸರಣೆ ಮಾಡಿಕೊಂಡ್ಬಂದ್ರು? ತಂದೆಯಾದ ಹಿರಣ್ಯಕಶಿಪು ಬೆಂಕಿಯಲ್ಲಿ ಹಾಕಿದ. ಬೆಂಕಿಯಲ್ಲಿ ಹಾಕಿದರೆ ಯಾವ ಧರ್ಮ ಅವರನ್ನು ರಕ್ಷಣೆ ಮಾಡ್ತು ಅಂದ್ರೆ ವಿಶ್ವಾಸ ಅನ್ನುವ ಧರ್ಮ ಅವರನ್ನ ರಕ್ಷಣೆ ಮಾಡ್ತು. ಬೆಂಕಿಯಲ್ಲೂ ದೇವರಿದ್ದಾನೆ. ಸರಕ್ಷಿತ ರಕ್ಷತಿಯೋ ಹಿ ಗರ್ಭೆ, ಯಾವನ ಗರ್ಭದಲ್ಲಿ ರಕ್ಷಣೆ ಮಾಡ್ತಾನೆ ಅವನು ಸರ್ವಕಾಲದಲ್ಲೂ ರಕ್ಷಣೆಯನ್ನ ಮಾಡ್ತಾನೆ ಅನ್ನುವಂತಹ ವಿಶ್ವಾಸ, ಧರ್ಮ, ನಂಬಿಕೆ ಇದ್ದದ್ದರಿಂದ ಬೆಂಕಿಯಲ್ಲಿ ಹಾಕಿದರೆ, ಹಾವಿನ ಹೊಂಡದಲ್ಲಿ ಹಾಕಿದರೆ, ವಿಷವನ್ನು ಕುಡಿಸಿದರೆ, ಏನು ಮಾಡಿದರೂ ಕೂಡ ಪ್ರಹ್ಲಾದನನ್ನ ಏನ್ ಮಾಡ್ಲಿಕ್ಕಾಗಲಿಲ್ಲ, ಹಿರಣ್ಯಕಶಿಪು ಸಂಹಾರವನ್ನ ಮಾಡ್ಲಿಕ್ಕಾಗಲ್ಲ. ಹಾಗಾದ್ರೆ ಜಯ ಯಾರಿಗಾಯಿತು? ಧರ್ಮಕ್ಕೆ ಜಯವಾಯಿತೇ ವಿನಃ ಅಧರ್ಮಕ್ಕೆ ಜಯವಾಗ್ಲಿಲ್ಲ. ಧರ್ಮವನ್ನ ನಂಬಿದ, ಕೃಷ್ಣನಮ್ಮ ನಂಬಿದ ಪಾಂಡವರು ರಾಜಸೂಯಾಗ ಮಾಡಿದ್ರು. ಶಕುನಿಯನ್ನ ನಂಬಿರತಕ್ಕಂತಹ ಕೌರವರು ಮೋಸದ ಪಗಡೆ ಆಟ ಆಡಿದ್ರು. ಪಾಂಡವರಿಗೆ ಸಿಕ್ಕದ್ದು ಕೃಷ್ಣನ ಅನುಗ್ರಹ, ಕೌರವರಿಗೆ ಸಿಕ್ಕದ್ದೇನು ಅಂದ್ರೆ ಬೀದಿ ಪಾಲಾಗಿದ್ದಾರೆ. ಕೊನೆ ಕಾಲ ಧರ್ಮ ಏವ ಹತೋ ಹಂತಿ ಅನ್ನೋದಕ್ಕೆ ಒಂದು ಉದಾಹರಣೆ. ದುರ್ಯೋಧನ ತೊಡೆ ಮುರಿದುಕೊಂಡು ಬಿದ್ದಿದ್ದಾನೆ ದ್ವೈಪಾಯನ ಸರೋವರದಲ್ಲಿ, ಈಗಲೋ ಆಗಲೋ ಅನ್ನುವಂತೆ ಇದ್ದಾನೆ. ಕೊನೆ ಕಾಲದಲ್ಲಾದರೂ ಧರ್ಮದ ಬುದ್ಧಿ ಬಂತ ಅವನಿಗೆ? ಇಲ್ಲ. ಕೊನೆ ಕಾಲದಲ್ಲೂ ಕೂಡ ಧರ್ಮದ ಬುದ್ಧಿ ಬರಲಿಲ್ಲ. ಧರ್ಮ ಏವ ಹತೋ ಹಂತಿ, ಅಧರ್ಮಿಗಳನ್ನ ಆ ಧರ್ಮವೇ ಅವನನ್ನು ಕೊಲ್ಲತ್ತೆ ಅನ್ನೋಕ್ಕೆ ದುರ್ಯೋಧನ ಉದಾಹರಣೆ. ಅಶ್ವತ್ಥಾಮಾಚಾರ್ಯರು ಬರ್ತಾರೆ, ಬಂದು ಕೇಳ್ತಾರೆ, ದುರ್ಯೋಧನ ನಿನ್ನ ಪ್ರೀತಿಗೆ ನಾನೇನು ಮಾಡಬೇಕು ಅಂತ. ಅವಾಗ ದುರ್ಯೋಧನ ಅಂತಾನೆ, ಪಾಂಡವರ ವಂಶ ನಿರ್ವಂಶ ಆಗಬೇಕು, ನನ್ನ ಹೆಂಡತಿಯಾದ ಭಾನುಮತಿಯಲ್ಲಿ ನೀನು ಸಂತಾನವನ್ನು ಮುಂದುವರಿಸಬೇಕು ಅಂತ. ಎಂತಹ ಕೆಟ್ಟ ಆಲೋಚನೆ. ಹಾಗಾಗಿ ಧರ್ಮ ಏವ ಹತೋಹಂತಿ, ಯಾರು ಅಧರ್ಮಿಗಳಾಗಿದ್ದಾರೋ ಅವರು ಮಾಡುವ ಅಧರ್ಮವೇ ಅವರಿಗೆ ಮುಳುವಾಗತ್ತೆ ಅನ್ನೋದನ್ನ ನಾವು ಮಹಾಭಾರತದ ಚಿಂತನೆಯಿಂದ ತಿಳಿಯೋದಕ್ಕೆ ಸಾಧ್ಯವಿದೆ. ಹೀಗೆ ಧಾರಣ ಧರ್ಮ ಉಚ್ಯತೆ. ಯಾವುದನ್ನ ಧರ್ಮ ಅಂತ ಹೇಳ್ತಾರೆ, ಯಾವುದು ನಮ್ಮನ್ನ ಮನಸ್ಸಿನಲ್ಲಿ ಧಾರಣೆಯನ್ನ ಮಾಡುತ್ತೋ, ಪರವರ್ಗಕ್ಕೆ ನಮಗೆ ಮೋಕ್ಷಕ್ಕೆ ದಾರಿಯಾಗತ್ತೋ ಅದನ್ನ ಧರ್ಮ ಧರ್ಮ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇಂತಹ ಧರ್ಮದ ಬಗ್ಗೆ ಇವತ್ತು ಮಾತಾಡಿದವರೆಲ್ಲ ಧರ್ಮದ ಬಗ್ಗೆ ತುಂಬಾ ಸುಂದರವಾಗಿ ಮಾತಾಡಿದ್ದಾರೆ. ನಾವು ಅನೇಕ ವೇದಾಂತ ಸಭೆಗಳಲ್ಲಿ ಭಾಗವಹಿಸ್ತೇವೆ, ಅಲ್ಲಿ ಇರುವ ಆನಂದವೇ ಬೇರೆ. ಅಲ್ಲಿ ಅನೇಕ ವೇದಾಂತ ಚರ್ಚೆಗಳನ್ನು ಮಾಡ್ತೇವೆ. ಆದರೆ ಇಲ್ಲಿ ಈ ಶರಣರ ಜೊತೆಗೆ ನಾವು ಭಾಗವಹಿಸುವುದು ಅಪರೂಪ. ನಮ್ಮ ಕೃಷ್ಣಾನಂದ ಶಾಸ್ತ್ರಿಗಳು ಬಂದು ನೀವು ಇಲ್ಲಿ ಬನ್ನಿ ಅಂತ ಹಂಚಿಕೊಳ್ಳೋದಕ್ಕೆ ನನಗೆ ಆದೇಶವನ್ನು ಮಾಡಿದ್ರು, ಅದು ಒಂದು ಧರ್ಮವೇ. ಆ ಧರ್ಮಕ್ಕೆ ಕಟ್ಟು ಬಿದ್ದು ನಾನು ಮೂರು ದಿವಸ ಇಲ್ಲಿ ಬಂದಿದ್ದೇನೆ. ಕೃಷ್ಣಾನಂದ ಶಾಸ್ತ್ರಿಗಳ ಬಗ್ಗೆ ಒಂದು ಮಾತು ಹೇಳಬೇಕು. ಏನು ಅಂದ್ರೆ, ಕಿರಾಣಿ ಅಂಗಡಿ ಅಂತ ಇತ್ತು ಮೊದ್ಲೆಲ್ಲ, ಈಗಲೂ ಇದಾವೆ. ಕಿರಾಣಿ ಅಂಗಡಿಯಲ್ಲಿ ಕಿರಾಣಿಗಳು ಮಾತ್ರ ಸಿಗತ್ತೆ, ಅಂದ್ರೆ ಕಿರಾಣಿ ಪದಾರ್ಥ ಮಾತ್ರ ಸಿಗತ್ತೆ. ಆದ್ರೆ ಈಗೆಲ್ಲ ಹೊಸದಾಗಿದೆ ನೋಡಿ, ಸೂಪರ್ ಮಾರ್ಕೆಟ್ ಅಂತ. ಒಮ್ಮೆ ಒಳಗೆ ಹೋಗಿ ಹೀಗೆ ಹೊರಗೆ ಬಂದ್ರೆ ಬಟ್ಟೆಯಿಂದ ಆರಂಭ ಮಾಡಿಕೊಂಡು ಏನು ಬೇಕೋ ಎಲ್ಲಾ ಸಿಗತ್ತೆ ನಿಮಗೆ ಸೂಪರ್ ಮಾರ್ಕೆಟ್ ನಲ್ಲಿ. ಹಾಗೆ ನಮ್ಮ ಕೃಷ್ಣಾನಂದ ಶಾಸ್ತ್ರಿಗಳು ಅಂದ್ರೆ ಸೂಪರ್ ಮಾರ್ಕೆಟ್ ಇದ್ದಂಗೆ. ಅವರಲ್ಲಿ ಗೀತೆ ಇದೆ, ಉಪನಿಷತ್ತಿದೆ, ಶರಣ ಸಾಹಿತ್ಯ ಇದೆ, ದಾಸ ಸಾಹಿತ್ಯ ಇದೆ. ಏನು ಬೇಕೋ ಆಧುನಿಕವಾದ ಪ್ರಪಂಚಕ್ಕೆ ಏನು ಹೇಳಬೇಕೋ ಅದೆಲ್ಲವನ್ನು ಕೂಡ ತುಂಬಾ ಸುಂದರವಾಗಿ ಹೇಳ್ತಕ್ಕಂತಹ ಒಬ್ಬ ಅಪರೂಪದ ಶರಣರು ಯಾರು ಅಂತ ಕೇಳಿದ್ರೆ ನಮ್ಮ ಕೃಷ್ಣಾನಂದ ಶಾಸ್ತ್ರಿಗಳು. ಅವರ ಬಗ್ಗೆ ನನಗೆ ತುಂಬಾ ಅಭಿಮಾನವಿದೆ. ಅವರ ಅವರು ನಾವು ಅನೇಕ ಸಭೆಗಳಲ್ಲಿ ಸೇರಿದ್ದೇವೆ. ಆದರೆ ನಮಗೆ ಈ ಮೂರು ದಿವಸಗಳಿಂದ ಪರಿಚಯವಾದದ್ದು ದಯಾನಂದ ಸರಸ್ವತಿಗಳು ಸ್ವಾಮಿಗಳು, ಬಸವರಾಜ ಸ್ವಾಮಿಗಳು, ನಮ್ಮ ಸಂಚಾಲಕರು, ಒಳ್ಳೆಯ ಸಂಚಾಲಕತ್ವವನ್ನು ಮಾಡಿಕೊಂಡು ಬಂದಿರತಕ್ಕಂತಹ ನಮ್ಮ ಅಡವೆ ಶಾಸ್ತ್ರಿಗಳು, ಅಡವೇಶ ಶಾಸ್ತ್ರಿಗಳು ಹಾಗೂ ನಿಜಗುಣ ಸ್ವಾಮಿಗಳು, ಇವರೆಲ್ಲರ ಒಂದು ಸಮಾಗಮ ಮೇಲೆ ಕೂತವರೇ ಚಂದಾಗಿ ಮಾತಾಡ್ತಾರೆ ಮಾತ್ರವಲ್ಲ, ಎದುರಿಗಿದ್ದವರು ಚಂದಾಗಿ ಮಾತಾಡ್ತಾರೆ ಅಂತ ಇವತ್ತು ಗೊತ್ತಾಯ್ತು ನನಗೆ. ಮಲ್ಲಯ್ಯ ಶಾಸ್ತ್ರಿಗಳು ಮತ್ತೆ ನಮ್ಮ ವೆಂಕಣ್ಣ ಶಾಸ್ತ್ರಿಗಳು, ಅಶೋಕ್ ಅವರು ತುಂಬಾ ಚಂದಾಗಿ ಮಾತಾಡಿದ್ರು. ಈ ವಾತಾವರಣ ನನಗೆ ಬಹಳ ಸಂಗತಿ ಕೊಟ್ಟಿದೆ, ಸಂತೋಷವನ್ನು ಕೊಟ್ಟಿದೆ. ಹಾಗಾಗಿ ಇದು ಒಂದು ಧರ್ಮ. ಇಂತಹ ಇಪ್ಪತ್ತೇಳನೆಯ ಗುರು ಸಮಾರಾಧನೆಯಲ್ಲಿ ಭಾಗವಹಿಸಿ ನಾಲ್ಕು ಮಾತುಗಳನ್ನು ಹೇಳೋದಕ್ಕೆ ನನಗೆ ಸಂತೋಷವಾಗಿದೆ ಅಂತ ಹೇಳ್ತಾ ಸಂಚಾಲಕರಾಗಿರ್ತಕ್ಕಂತಹ ನಮ್ಮ ಅಡವೇಂದ್ರ ಸ್ವಾಮಿಗಳಿಗೆ ವಿಶೇಷವಾದ ಅಭಿನಂದನೆಯನ್ನ.